ತೊಗರಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ತೊಗರಿ ಪರಿಹಾರ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ತೊಗರಿ ನಾಡಿಗೆ ಬಂದ ಮುಖ್ಯಮಂತ್ರಿಗಳು ಪರಿಹಾರ ಘೋಷಣೆ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ನಾಡಿಗೆ ಬಂದ ಮುಖ್ಯಮಂತ್ರಿಗಳು ತೊಗರಿ ಪರಿಹಾರ ತೊಗರಿ ಪರಿಹಾರ ಘೋಷಣೆ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ತೊಗರಿ ಇಂಪೋರ್ಟ್ ಮಾಡಿದ ಮುಖ್ಯಮಂತ್ರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಘೋಷಣೆ ಮಾಡಲಾರದ ಮುಖ್ಯಮಂತ್ರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ತೊಗರಿಯ ನಾಡಿಗೆ ಬಂದ ಮುಖ್ಯಮಂತ್ರಿಗಳು ತೊಗರಿ ಪರಿಹಾರ ಘೋಷಣೆ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ನಾಡಿಗೆ ಬಂದ ತೊಗರಿ ಮುಖ್ಯಮಂತ್ರಿಗಳು ಪರಿಹಾರ ಘೋಷಣೆ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ನಾಡಿಗೆ ಬಂದ ಮುಖ್ಯಮಂತ್ರಿಗಳು ಪರಿಹಾರ ಘೋಷಣೆ ಮಾಡದೆ ಮೂಕ ಪ್ರೇಕ್ಷಕರಾಗುವುದು ಬೇಡವ ಬೇಡ, ಬೇಡವ ಬೇಡ. ನಾಡಿಗೆ ಬಂದ ಮುಖ್ಯಮಂತ್ರಿಗಳು ನಾಡಿಗೆ ಬಂದ ಮುಖ್ಯಮಂತ್ರಿಗಳು ತೊಗರಿ ಬಗ್ಗೆ
ಒಕ್ಕಲ್ತನಗಳನ್ನ ದಿವಾಳಿ ಆಗ್ತಾ ಇದೆ. ತೊಗರಿಯ ನಾಡಿನಲ್ಲಿ ಆರು ಲಕ್ಷ ಆರು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಹೆಕ್ಟರ್ ಬಿತ್ತನೆ ಆಗಿದೆ. ಈ ವರ್ಷ ತೇವಾಂಶ ಕೊರತೆಯಿಂದ ಎರಡು ಲಕ್ಷ ಹೆಕ್ಟರ್ ತೊಗರಿ ಒಣಗಿ ಸತ್ಯನಾಶ ಆಗೋಗಿದೆ. ಕೈ ಬಂದ ತುತ್ತನ್ನ ಬಾಯಿ ಬರಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಲದ ಬಾಧೆ ತಾಳದೆ ಸರಣಿ ರೈತರ ಆತ್ಮಹತ್ಯೆ ಪ್ರಕರಣಗಳನ್ನ ಹೆಚ್ಚಾಗ್ತಾ ಇದೆ. ಇವತ್ತೇ ತೊಗರಿ ನಾಡಿಗೆ ಇವತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಹಾಸ್ಪಿಟಲ್ ಉದ್ಘಾಟನೆ ಮಾಡಕ್ ಬರ್ತಿದ್ರೆ, ಆಸ್ಪತ್ರೆ ಉದ್ಘಾಟನೆ ಮಾಡಕ್ ಬಂದ್ರೆ ಅದ್ರ ಆ ಕಾರ್ಯಕ್ರಮ ಬಗ್ಗೆ ನಾವು ಸ್ವಾಗತ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಆ ಕಾರ್ಯಕ್ರಮನ ಡಿಸ್ಟರ್ಬ್ ಮಾಡಕ್ ಬಂದಿಲ್ಲ. ತೊಗರಿಯ ನಾಡಿಗೆ ಬರತಕ್ಕಂತ ಸಂದರ್ಭದಲ್ಲಿ ತೊಗರಿಯ ನಾಡು ಬರಡಾಗಿದೆ, ತೊಗರಿ ಬೆಳೆಗಾರರ ಬದುಕು ಅಧೋಗತಿಯಾಗಿದೆ. ಮಾರ್ಕೆಟ್ ನಲ್ಲಿ ಇವತ್ತು ಜನವರಿ ಡಿಸೆಂಬರ್ ತಿಂಗಳಲ್ಲಿ ಇಡೀ ರೇಟ್ ಅನ್ನ ನೆಲಕಚ್ಚೋಗಿದೆ. ಮುಂದೆ ಜನವರಿ ತಿಂಗಳಲ್ಲಿ ಬಡ್ಜೆಟ್ ತೊಗರಿ ಬಂದಾಗ ಪೂರ್ತಿ ರೇಟ್ ಅನ್ನ ಸತ್ಯನಾಶ ಆಗೋಗುತ್ತೆ. ಹೊರದೇಶಗಳಿಂದ ಮೋಜಾಂಬಿಕ, ಕಿನ್ಯಾ, ಬರ್ಮಾ, ತಾಂಜನಿಯಾ, ಇವತ್ತು ಸುಧಾ ಇವತ್ತು ದೇಶಗಳಿಂದ ಈ ವರ್ಷ ಎಂಟು ಲಕ್ಷ ಮೆಟ್ರಿಕ್ ಟನ್ ಅನ್ನ ತೊಗರಿ ಇಂಪೋರ್ಟ್ ಮಾಡ್ಕೊಂಡಿದ್ರೆ, ಆ ಹೊರದೇಶದ ಹಂದಿ ಅಂತ ತೊಗರಿ ಇಂಪೋರ್ಟ್ ಮಾಡ್ಕೊಂಡಿರ್ತ ತೊಗರಿ ಮೇಲೆ ಇವತ್ತು ಇಂಪೋರ್ಟ್ ಡ್ಯೂಟಿ ಹಾಕ್ಬೇಕು ಕನಿಷ್ಠ ಶೇಕಡ ಐವತ್ತರಷ್ಟು ಅಂತಕ್ಕಂಥ ಮಾತನ್ನ ಒತ್ತಾಯ ಮಾಡ್ತಾ ಇದೀವಿ. ಇವತ್ತು ಕನಿಷ್ಠ ಒಂದ್ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು. ಇವತ್ತು ಒಂದು ಕ್ವಿಂಟಲ್ ತೊಗರಿಗೆ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಆವರ್ತ ನಿಧಿ ಐದ್ನೂರು ರೂಪಾಯಿ ಆವರ್ತ ನಿಧಿ ಘೋಷಣೆ ಮಾಡಬೇಕು ಅಂತಕ್ಕಂಥ ಮಾತನ್ನ ಇವತ್ತು ಒತ್ತಾಯ ಮಾಡಕ್ಕೆ ಬಂದಿದೀವಿ, ಭೇಟಿ ಮಾಡಕ್ಕೆ ಬಂದಿದೀವಿ. ಹಾಗಾಗಿರುವಂತ ಮುಖ್ಯಮಂತ್ರಿಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಪ್ರಜಾಪ್ರಭುತ್ವ ಹಕ್ಕನ್ನ ಕಸ್ಕೊಳ್ತಕ್ಕಂಥ ರೀತಿಯಲ್ಲಿ ಸರ್ಕಾರ ಹೆಜ್ಜೆ ಆಗ್ತದೆ. ನಮ್ಮ ಹಕ್ಕನ್ನ ಪ್ರತಿರೋಧ ವ್ಯಕ್ತಪಡಿಸಕ್ಕೆ ಪ್ರಜಾಪ್ರಭುತ್ವ ಸಂವಿಧಾನದಲ್ಲಿ ನಮಗೆ ಅವಕಾಶ ಇದೆ. ಹಾಗಾಗಿರೋದ್ರಿಂದ ನಾವು ಇವತ್ತು ಕೇಳಕ್ಕೆ ಬಯಸ್ತಿದ್ವಿ, ತೊಗರಿ ಕಟಾವಾದರೂ ರಾಶಿ ನಡೆದ್ರು ಎಲ್ಲೂ ಖರೀದಿ ಕೇಂದ್ರ ತೆರೀತಲ್ಲ. ಇವತ್ತು ಖರೀದಿ ಕೇಂದ್ರಗಳನ್ನ ತೆರಿಬೇಕಾಗಿತ್ತು, ರೈತರ ಹೆಸರುಗಳನ್ನ ನೋಂದಣಿ ಮಾಡ್ಕೊಳ್ಬೇಕಾಗಿತ್ತು. ಎಲ್ಲಿ ಮಾಡ್ಕೊಳ್ಳೋಂತ ರೀತಿಯನ್ನ ಇವತ್ತು ತೊಗರಿ ಬೆಳೆಗಾರರ ನೆರವಿಗೆ ಮುಖ್ಯಮಂತ್ರಿಗಳನ್ನ ಧಾವಿಸ್ಬೇಕು ಅಂತಕ್ಕಂಥ ಮಾತನ್ನ ಹೇಳಕ್ಕೆ ನಾವು ಇವತ್ತು ಬಂದೀವಿ. ಹಾಗಾಗಿರೋದ್ರಿಂದ ಇವತ್ತು ಸರ್ಕಾರ ನಮ್ಮನ್ನ ಬಂಧಿಸಿರ್ತಕ್ಕಂಥದ್ದೇನಿದೆ, ಇವತ್ತು ನಮ್ಮ ಹಕ್ಕನ್ನ ಕಸ್ಕೊಂಡಿರ್ತಕ್ಕಂಥದ್ದೇನಿದೆ, ಅದು ರೀತಿ ಸರಿಯಲ್ಲ ಅಂತಕ್ಕಂಥ ಮಾತನ್ನ ಇವತ್ತು ಸರ್ಕಾರ.
ಕೇಳಕ್ಕೆ ಬಯಸ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳು ತೊಗರಿಯ ನಾಡಿಗೆ ಬಂದಿದ್ದಾರೆ. ತೊಗರಿಯ ನಾಡಿಗೆ ಬಂದ ಬಳಿಕ ತಕ್ಷಣವೇ ಘೋಷಣೆ ಮಾಡಬೇಕು ಪರಿಹಾರ ಅಂತ, ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು, ಪರಿಹಾರ ಘೋಷಣೆ ಮಾಡಬೇಕು ಅಂತಕ್ಕಂಥ ಮಾತನ್ನ ಕರ್ನಾಟಕ ಪ್ರಾಂತ ರೈತ ಸಂಘ ಇವತ್ತು ಒತ್ತಾಯನ ಮಾಡ್ತಾ ಇದೀವಿ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಬಯಸ್ತೇನೆ.